ಎಲ್ಲರಿಗೂ ಶೇಷಾಚಲ ಬಿ ವಿ ಚಾನಲ್ಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಗಾಯ್ಸ್, ಇವತ್ತು ನಾನು ಹರಿಹರ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ. ಇವತ್ತು ಒಂದು ಎರಡು ಏಳು ಎರಡು ಆರು ಧಾರವಾಡ ಬೆಂಗಳೂರು Siddaganga Intercity Express Arrival And Departure video ಮಾಡ್ತೀನಿ. ಸೊ ಇದಕ್ಕೆ ಎಲೆಕ್ಟ್ರಿಕ್ ಇಂಜಿನ್ ಬಂದು ಎಷ್ಟೋ ದಿವಸ ಆಗೋಯ್ತು. ಇದಕ್ಕೆ ಡಿಸೆಂಬರ್ ಫಸ್ಟ್ ತಿಂಗಳಲ್ಲಿ ಬಂದಿದ್ದು. ಸೊ ಹಾಗಾಗಿ ನಾನು ತಿಪ್ಟೂರಲ್ಲಿ ಒಂದು ಸತಿ ಮಾಡಿದ್ದೆ, ಆದರೆ ಹರಿಹರದಲ್ಲಿ ಮಾಡಿಲ್ಲ. ಸೊ ಇವತ್ತು ಸಿದ್ಧಗಂಗಾ ಎಕ್ಸ್ಪ್ರೆಸ್ನ Harihara electric loco arrival and departure video ಮಾಡ್ತೀನಿ ಗೈಸ್. ಸೊ ಗೈಸ್, ನಮ್ಮ ಟ್ರೈನ್ ಬರ್ತಾ ಇದೆ ಅಲ್ಲಿ.
ಒಂದು ಕಾಲ್ ಇರಲ್ಲ, ನಾನು ವಾಪಸ್ ಮಾಡಿ ಏನು ಬೈತಿ ಮತ್ತೆ ಅವ್ರು ಸುಮ್ಮನೆ ಅನ್ಕೋತಾರೆ.
ಸೊ ಗೈಸ್, ಬಂತು. ಹೊರಡ್ತಾ ಇದೆ.
ಏ ಅಣ್ಣ, ಹಲೋ ಅಣ್ಣ, ಓಯ್, ನೀವೇ ಬನ್ನಿ ಇಲ್ಲಿ. ನಿಮ್ಮ ಆಫೀಸಿಗೆ ಕರ್ಕೊಂಡು ಹೋಗಿ.
ಸೊ ಗೈಸ್, ಅಷ್ಟೇ, ಟ್ರೈನ್ ಹೊರಟೋಯ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತು ಆದಷ್ಟು ವಿಡಿಯೋಗೆ ಸಿಗ್ತಾ ಇರ್ತೀನಿ. Thank you for watching. Bye bye.